ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಬೆಳಗಾವಿ ಜಿಲ್ಲಾದಲ್ಲಿ ಎಲ್ಲ ತಾಲೂಕಾ ಅಧ್ಯಕ್ಷರು ಮತ್ತು ನಮ್ಮ ಗ್ರಾಮ ಘಟಕದ ರಿಪಬ್ಲಿಕನ್ ಪಾರ್ಟಿ ಅಧ್ಯಕ್ಷರು. ಇವತ್ತು ವಿಶೇಷ ಏನಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿ ಜಿಲ್ಲೆಗೆ ಬಂದು ಒಂದು ನೂರು ವರ್ಷ ಪೂರ್ಣ ಆಗಿದ್ದ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆವು, ಇಟ್ಕೊಂಡ್ರು ನಮ್ಮೆಲ್ಲ ಅಧ್ಯಕ್ಷರು. ಆದ್ರೆ ಅದೇ ಕಾರಣಕ್ಕಾಗಿ ನಮ್ಮ ಎ ಬಿ ಹೊಸಮನಿ ಸರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ನನಗೆ ಕರೆ ಮಾಡಿದ್ರು. ಯಾಕಪ್ಪ ಅಂದ್ರೆ ನನಗೆ ಈ ರಾಷ್ಟ್ರದು ನಾವೊಂದು ಸಮಾಜ ಸೇವೆ ಮಾಡೋದು, ನಾನು ಇವತ್ತು ಡಾಕ್ಟರೇಟ್ ಪಡಿಬೇಕಪ್ಪ ಅಂದ್ರೆ ನಾನು ಬಹಳ ಇತಿಹಾಸಗಳನ್ನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೇಕು. ನಾನು ಅದು ತುಳಿದು ನಾ ಐದನೇ ಕ್ಲಾಸ್ ಸಾಲಿ ಕಲಿತು ಇವತ್ತು ಇಲ್ಲಿ ನಿಂತು ಮಾತಾಡ್ಬೇಕಪ್ಪ ಅಂದ್ರೆ ಇದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಅಧಿಕಾರ. ಅದು ಇಲ್ಲಿ ನೂರು ವರ್ಷ ಈ ಜಿಲ್ಲೆಕಾಯ್ತು. ಇದು ಪುಣ್ಯವಂತ ಜಿಲ್ಲೆ, ಇದು ಬೆಳಗಾವಿ ಜಿಲ್ಲೆ ಅಂತೇಳಿ ನಾನು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ.
ಸಂಬಂಧ
ಅದಕ್ಕೆ ಆ ಕಾರ್ಯಕ್ರಮವೂ ಆಯಿತು. ಮತ್ತು ಇವತ್ತೇನು ನನ್ನ ರಾಜ್ಯದಲ್ಲ ರಾಷ್ಟ್ರದು ಇದು ವಿವೇಶದಿಂದ ಪಡೆದಂಥ ಒಂದು ಫಾಲ್ಕೆ ಫೌಂಡೇಶನ್ ಅಂಥೇಳಿ ಡಾಕ್ಟರೇಟ, ಗೌರವ ಡಾಕ್ಟರೇಟ ನನಗೆ ಈ ರಾಷ್ಟ್ರದ ಒಂದು ಮುಂಬೈದಲ್ಲಿ ಮೈಸೂರು ಹಾಲ್ದಲ್ಲಿ ಕೊಟ್ಟಿದ್ದರು. ಆ ಕಾರ್ಯಕ್ರಮವನ್ನು ಸತ್ ಸತ್ಕಾರ ಮಾಡ್ಬೇಕಂತೇಳಿ ಈ ಜಿಲ್ಲೆ, ಈ ರಾಯಬಾಗ್ ತಾಲೂಕಿನ ಎಲ್ಲ ನಮ್ಮ ಎಲ್ಲ ಸಮಾಜ ಬಾಂಧವರು ಅದಾರ. ಇಲ್ಲಿ ನಮ್ಮ ಬರೀ ದಲಿತರಲ್ಲ, ಎಲ್ಲ ಸಮಾಜ ಬಾಂಧವರು ಅದಾರ. ಆ ಎಲ್ಲ ಸಮಾಜ ಬಾಂಧವರಿಗೆ ನನ್ನೊಂದು ಅಭಿನಂದನೆಗಳನ್ನು ನಾನು ಹೇಳ್ತೀನಿ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟದಕ್ಕೆ. ಆ ಕಾಲಕ್ಕೆಲ್ಲ ಈ ನಾವು ಇಲ್ಲಿ ಅದೇ ಒಂದು ಕಾರ್ಯಕ್ರಮ ಇಟ್ಕೊಂಡು ಬಿಜಾಪುರ ಏನು ಬೆಳಗಾವಿ ಜಿಲ್ಲಾಕ ನಾವು ಬಂದಿದ್ವಿ.
ಸರ್, ಯತ್ನಾಳ್ ಬಗ್ಗೆ ಅದಕ್ಕೆ ಅದಕ್ಕೆ ಏನು ಏನು ಮಾಡ್ತಾರೆ?
ಏನ್ರಿ ಸರ?
ಯತ್ನಾಳ್ ಅವರು ಯತ್ನಾಳ್ ಅವ್ರು ಇದನ್ನ ಕೇಳ್ಯಾರಲ್ಲ.
ನೋಡ್ರಿ, ಈಗೊಮ್ಮೆ ನೀವು ನೋಡಿರ್ಬೇಕು ಬಿಜಾಪುರದಾಗ ನಮ್ಮ ಖಾದ್ರಿ ವಕೀಲ್ ಸಾಹೇಬರು ಮತ್ತು ಯತ್ನಾಳ್ ಅವರು, ಯತ್ನಾಳ್ ಸಾಹೇಬರು ಕೂಡಿ ತಮ್ಮ ತಮ್ಮ ರಾಜಕೀಯ ಗುದ್ದಾಟದಲ್ಲಿ ಬರೀ ದಲಿತ ಮಹಿಳೆ ಅಲ್ಲ, ಮುಸ್ಲಿಮ್ಸ್ ಮಹಿಳೆ ಅಲ್ಲ ಮತ್ತು ಹಿಂದೂ ಮಹಿಳೆ ಅಲ್ಲ, ಈ ದೇಶದಾಗ ಹುಟ್ಟಿದಂಥವ್ರು, ಈ ದೇಶದಾಗ ಇದ್ದಂಥ ಎಲ್ಲ ಭಾರತೀಯರೇ.
ಇಲ್ಲ, ನೆಕ್ಸ್ಟ್.
ನಾವು ಅದೊಂದು ತಲೆಯಾಗ ಬಸನಗೌಡರು ಇಟ್ಕೋಬೇಕು ಮತ್ತು ಖಾದ್ರಿ ವಕೀಲ್ ಸಾಹೇಬ್ರು ಇಟ್ಕೋಬೇಕು. ನಾ ಖಾದ್ರಿ ವಕೀಲ್ ಸಾಹೇಬ್ರು ಒಂದು ಫೋನ್ ಹತ್ತದ, ಯಾಕ್ರಿ ಸರ ನೀವು ಹಿಂಗೆ ಮಾಡಿದ್ರಿ, ನಮ್ಮ ಹೆಣ್ಮಕ್ಳಿಗೆ ಗೌರವ ಕೊಡಲ್ಲ ನೀವು, ಎಲ್ಲ ದಲಿತ ದಲಿತ ಹೆಣ್ಮಕ್ಳಿಗೆ ಹಿಂಗೆ ಮಾತಾಡೋದ್ ಬಳಿಕ ಬ್ರದರ್ I am sorry, ನಾ ಕ್ಷಮೆ ಕೇಳ್ತೀನಿ ಅಂತೇಳಿ ಅವ್ರು ತಾತ್ಕಳೆ ಕ್ಷಮೆ ಕೇಳಿದರು. ಅದ್ರ ಮ್ಯಾಲ ಈಗ ಮೊನ್ನೆ ಹೇಳ್ತಾರ ಯಾವ್ದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಮ್ಮ the Muslims Banu Mustafa ಅಲ್ಲಿ ಇಲ್ಲ, ಇಲ್ಲಿ ಮುಸ್ಲಿಮ್ಸ್ರು ಬರಬಾರ್ದು, ಹೂವು ದಲಿತರು ಬರಬಾರ್ದು, ಹೂವು ಏರ್ಸ್ಬಾರ್ದು ಅಂತೇಳಿ ಹೇಳ್ತಾರ. ಈ ನಿಜವಾದ ಈ ದೇಶ ಮುಸ್ಲಿಮ್ರು ಯಾಕೆ ಬರಬಾರ್ದು?
ಭಾರತೀಯರವರು, ಪಾಕಿಸ್ತಾನದಿಂದ ಬಂದ ಮುಸ್ಲಿಮ್ಸರಲ್ಲ ಅವರು, ಭಾರತ ದೇಶದ ಮುಸ್ಲಿಮ್ಸರು. ಈ ದೇಶದಲ್ಲಿ ಎಲ್ಲ ಸಮಾಜದವ್ರಿಗೆ ಗೌರವ ಕೊಡುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕೆಲಸ ಮಾಡ್ಯಾರ, ಆ ಕೆಲಸ ನಾವು ಈಗೆಲ್ಲ ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆ ಆಗಲಿ, ಪ್ರತಿಯೊಂದು ಜಿಲ್ಲೆ ಆಗಲಿ, ನಾವು ದಲಿತ ಸಮಾಜ, ಲಿಂಗಾಯತರ ಸಮಾಜ ಆಗಲಿ, ಎಲ್ಲ ಸ ನಾವೊಂದು ಎರಡು ಮೂರು ಸಲ ನಾವು ಸಾವ್ಕಾರಗಳು ಫೋನ್ ಹಚ್ಚಿದ್ರು, ನೀವೆಲ್ಲ ಕೇಳಬೇಕು. ಬಾಬಾ ಸಾಹೇಬ್ರ ಬರ್ದಲ್ದಾಗ ಎಷ್ಟು ಚಂದ ಹೇಳ್ತಾರ. ಯಾಕಪ್ಪ ಅಂದ್ರೆ ಇಲ್ಲಿ ಜಾತಿ ಬಿಟ್ರವ್ರು ಎಲ್ಲಿ ಬರ್ತದೆ, ಜಾತಿ ಜಾತಿ ಒಳಗೆ ಎಲ್ಲಿ ಜಗಳ ಬರ್ತಪ್ಪ, ರಾಜಕಾರಣಗಳು ಮಾಡ್ಲಕತ್ತಾರ. ರಾಜಕಾರಣಗಳು ಬಿಟ್ರು ನೋಡಿ ಮತ್ತೆ ಯಾರು ನಮ್ಮಂಥವ್ರು ಸಾವ್ಕಾರು ಗೌಡ್ರು ಯಾರು ಭಾಳ ಚಂದ ನಮ್ಗೆ ಉದಾಹರಣೆ ಹೇಳ್ತಾರೆ, ಬಾಬಾ ಸಾಹೇಬ್ರು ಇಷ್ಟು ಹಿಂಗೈತ್ರಿ ಹಿಂಗೆ ನಮಗೆ ತಿಳಿಯಲ್ಲ, ಅವ್ರಿಗೆ ಅಷ್ಟು ತಿಳಿತದ. ಅದಕ್ಕೆ ಈ ಬಸನಗೌಡ ಯತ್ನಾಳ್ ಅವ್ರಿಗೆ ಹೇಳ್ತೀನಿ ನಾನು, ಯತ್ನಾಳ್ ಸಾಹೇಬ್ರೇ, ನೀವು ಏನಾರೇ ಕ್ಷಮೆ ಕೇಳಿಕಪ್ಪ ಅಂದ್ರೆ ನೀವು ಎಲ್ಲರೇ ಎಲ್ಲಿ ಹೋದಲ್ಲಿ ನಮ್ಮ ದಲಿತರು ಮತ್ತು ಎಲ್ಲರೂ ಕೂಡಿ ನಿಮ್ಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಮಾಡ್ತಾರೆ. ನೀವು ಒಂದು ತಪ್ಪು ಮಾಡಿದ್ರಿ, ಯಾಕಪ್ಪ ಅಂದ್ರೆ ನೀವು ಫೇಸ್ಬುಕ್ ನೋಡಿದ ನಾವಿಲ್ಲ, ನಾವು ಮಾತಾಡ್ತಾ ಮಾಡೋದು ನಾವು ವಿಡಿಯೋ ನೋಡಿದೆವು. ನಂದೊಂದು ಕೈ ಮುಗಿದು ಯತ್ನಾಳ್ ಸಾಹೇಬ್ರಿಗೆ ವಿನಂತಿ ಅದ, ಅದು ನಮ್ಮ ದಲಿತ ದಲಿತ ಮಹಿಳೆ ಆಗಲಿ, ಮುಸ್ಲಿಂ ಮಹಿಳೆ ಆಗಲಿ, ಮತ್ತು ಇವತ್ತು ಯಾವುದೇ ಸಮಾಜ ಮಹಿಳೆಯವರಿಗೆ ನಾವು ಗೌರವ ಕೊಡುವಂಥ ಕೆಲಸ ಮಾಡಬೇಕು. ನೀವು ತಾತ್ಕಾಲವಾಗಿ ಅದಕ್ಕೆ ಕ್ಷಮೆ ಕೇಳಬೇಕಂತ ಅಂತೇಳಿ ನಾ ಯತ್ನಾಳ್ ಯತ್ನಾಳ್ ಗೌಡ್ರಿಗೆ
ಸರ್, ಅವ್ರ ಸ್ವಂತ ಸೋಷಿಯಲ್ ಮೀಡಿಯಾದಾಗ ಅದು ಎಡಿಟೆಡ್ ಐತಿ ಅಂತ ಹೇಳತ್ತಾರ ಅವ್ರು.
ಸರ್ ಎಡಿಟೆಡ್ ಅದು ನಮ್ಗೆ ಜರ ಸಂಸತ್ ಪದ ನಾ ಮಾತಾಡಿಲ್ಲ ಇನ್ನೂ ತನ ರೀ. ಎಡಿಟೆಡ್ ಆದೋ ಬಿಟ್ಟು ಅದು ಪೂರಾ ವಿಡಿಯೋ ಬರ್ಬೇಕು ನಮ್ಮಲ್ಲಿ.
ಹಾಂ,
ಅದಕ್ಕೆ ಅದಕ್ಕಾಗಿ ನಾ ಮಾತಾಡಿಲ್ಲ, ಮಾತಾಡಿನಿ ಇಲ್ಲ. ಅದಕ್ಕೆ ನೀವು ಕೇಳ್ಬೇಕು, ನಾ ಪ್ರಶ್ನೆ ಹೇಳ್ತೀನಿ. ಪೂರಾ ವಿಡಿಯೋ ಬಂದ ಬಳಕ ಮುಂದಿಂದು
ಮತ್ತು ಸುಪ್ರೀಂ ಕೋರ್ಟ್ ಭೀ ತಡೆ ಹಿಡ್ದೈತ್ರ ಅದನ್ನ.
ಹೌದಲ್ರಿ, ಮುಂದಿನ ವಿಷಯ ಏನದಪ್ಪ ಅಂದ್ರೆ ಪೂರಾ ಹಿಂದಿನ ವಿಡಿಯೋ ಮುಂದಿನ ವಿಡಿಯೋ ಕಟ್ ಆಗೋದು ವಿಡಿಯೋ ನಾವು ನಂಬಲ್ಲ.
ಹಾಂ, ಹೌದು.
ಆ ಮುಂದಿನ ವಿಡಿಯೋ ಹಿಂದಿನ ವಿಡಿಯೋ ಬತ್ತಪ್ಪ ಅಂದ್ರೆ ಅದ್ರ ಮ್ಯಾಲ ಹೆಸ್ರು ಬಸನಗೌಡ ತಪ್ಪಿತ್ತಪ್ಪ ಅಂದ್ರೆ ಬಸನಗೌಡ ಈ ರಾಜ್ಯದ ತಿರುಗಡೆ ಕೊಡಂಗಿಲ್ಲ ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ನಾಗೇಶ್ ತಳಕೇರಿ ಮತ್ತು ಎಲ್ಲ ಸಮಾಜ ಯುವಕರಿಂದ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ. ಒಂದು ವೇಳೆ ಅಂದಿದ್ರಪ್ಪ ಅಂದ್ರೆ ಕ್ಷಮೆ ಕೇಳಬೇಕು, ಇಲ್ಲಪ್ಪ ಅಂದ್ರೆ ಅದು ಎಲ್ಲ ವಿಡಿಯೋ ನೋಡ್ಬೇಕು. ನಮ್ಮ ಮುಂದೆ ನಿಮ್ಗೆ ಎಲ್ಲ ಮೀಡಿಯಾದವ್ರು ನಾವು ಉತ್ತರ ಕೊಡ್ಲಿಕ್ಕೆ ತಯಾರಿ ಅಂತೇಳಿ ಎಲ್ಲರಿಗೆ ಮಿತ್ರ ಬಾಂಧವರಿಗೆ ನಮಸ್ತೆ.
Thank you.